ಹಾಯ್, ಹಲೋ, ನಮಸ್ಕಾರ. Welcome back to Soumya Jagattu Hunsur. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಹೀರೆಕಾಯಿ ಪಲ್ಯ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು 2 ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, 1 ಟೊಮೊಟೊ, ಕರ್ಬೇವಿನ ಸೊಪ್ಪು, ಸಾಸಿವೆ, ಕಡಲೆಬೇಳೆ, ಜೀರಿಗೆ, 2 ಹೀರೆಕಾಯಿನ ನಾನು ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ, ನಾವಿಲ್ಲಿ 5 ಜನ ಇರೋದ್ರಿಂದ 2 ಹೀರೆಕಾಯಿನ ತೊಗೊಂಡಿದ್ದೀವಿ. ಇಷ್ಟು ಇಂಗ್ರೀಡಿಯೆಂಟ್ಸು, ಇದ್ರ ಜೊತೆಗೆ ಆಯಿಲ್ ಕೂಡ ಬೇಕಾಗತ್ತೆ. ಸೊ ನಾನು ಅದನ್ನು ಇಲ್ಲಿ ಮೆನ್ಷನ್ ಇಟ್ಟಿಲ್ಲ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ನಾವು ಹೀರೆಕಾಯಿ ಪಲ್ಯ ಮಾಡಬಹುದು. ಯಾಕೆ ಹೀರೆಕಾಯಿ ಪಲ್ಯ ಮಾಡಬೇಕು, ಏನು ವಿಶೇಷ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ನಾರಿನಾಂಶ ತುಂಬ ಜಾಸ್ತಿ ಇರೋದ್ರಿಂದ, ಅದ್ರ ಜೊತೆಗೆ ನೀರಿನಂಶನೂ ಕೂಡ ಇದರಲ್ಲಿ ಜಾಸ್ತಿ ಇರೋದು. ಈ ಒಂದು ನೀರಿನಂಶ ಇರೋದ್ರಿಂದ ಒಬ್ಬ ವ್ಯಕ್ತಿಗೆ ಬಾಡಿಯಲ್ಲಿ ಬರೀ ನೀರು ಕುಡಿಯೋದ್ರಿಂದ ಮಾತ್ರ ಬಾಡಿಗೆ ನೀರು ಸಿಗೋದಿಲ್ಲ. ಸೊ ಇದರಲ್ಲಿ ಆರೋಗ್ಯಕ್ಕೆ ಜಾಸ್ತಿ ಬೆನಿಫಿಟ್ಸ್ ಇದೆ. ಮೋಷನ್ ಪ್ರಾಬ್ಲಮ್ಸ್ ಇರೋರಿಗೆಲ್ಲ ಇದು ತುಂಬ ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳ್ತಾ, ಮೊದಲು ಅದನ್ನು ಪೀಲ್ ಮಾಡ್ಕೊಬೇಕು. ಅದನ್ನು ಮೇಲ್ಗಡೆ ಎಲ್ಲ ನೀಟಾಗಿ ಒರ್ಕೊಂಡು ಅದನ್ನು ನಿಮಗೆ ಇಷ್ಟ ಆಗುವಂಥ ಸ್ಟೈಲಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ಇದು ಸಣ್ಣದಾಗಿ ಆಗಿಬಿಟ್ರೆ ತುಂಬ ಕೈಗೆ ಸಿಗೋದಿಲ್ಲ. ಸೊ ಒಂದು ಮೀಡಿಯಮ್ ಸೈಜಲ್ಲಿ ಅದನ್ನು ಒರೆದು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಒಂದು ಕಡೆ ಇಟ್ಕೊಳ್ಳಿ. ಅದು ನೀಟಾಗಿ ಕಟ್ ಮಾಡೋದ್ರ ಜೊತೆಗೆ ಅದರಲ್ಲಿ ಈರುಳ್ಳಿ ಆಗಿರ್ಬೋದು, ಟೊಮ್ಯಾಟೊ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪನ್ನ ತುಂಬ ಚೆನ್ನಾಗಿ ತೊಳ್ಕೊಬೇಕು. ಯಾಕೆ ಅಂತ ಹೇಳಿದ್ರೆ, ಇದು ಕೊತ್ತಂಬರಿ ಸೊಪ್ಪಲ್ಲಿ ಏನಾದರೂ ಮಣ್ಣಿತ್ತು ಅಂತ ಹೇಳಿದ್ರೆ ತಿನ್ನೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಸ್ವಲ್ಪ ನೀಟಾಗಿ ಅದನ್ನು ತೊಳ್ಕೊಳ್ಳಿ. ಅದ್ರ ಜೊತೆಗೆ ಹೀರೆಕಾಯಿನೂ ಕೂಡ ಮೊದಲೇ ತೊಳ್ಕೊಂಡು ಇಟ್ಕೊಳ್ಳಿ. ಈ ಒಂದು ಹೀರೆಕಾಯಿಯಲ್ಲಿ ಅದರಲ್ಲೂ ಎಸ್ಪೆಷಲಿ ಕನ್ಸೀವ್ ಆಗಿದ್ದರೆ ಅಥವಾ ಬಾಡಿಯಲ್ಲಿ ಡಿಹೈಡ್ರೇಷನ್ ಇದೆ ಅಂತ ಹೇಳಿದ್ರೆ ಅಂಥವರು ಈ ಒಂದು ತರಕಾರಿನ ಅಥವಾ ಒಂದು ವೆಜಿಟೇಬಲ್ನ ಬಳಸೋದು ತುಂಬಾ ಇಂಪಾರ್ಟೆಂಟು. ಯಾಕೆಂದರೆ ನೀವು ನೋಡ್ಬೋದು, ಈ ಒಂದು ತರಕಾರಿ ಬೇಯಬೇಕಾದ್ರೆ ಅತಿ ಹೆಚ್ಚಾಗಿ ನೀರನ್ನು ಬಿಡುತ್ತೆ. ಸೊ ಅದು ನಮಗೇನಾಗತ್ತೆ ಅಂತ ಹೇಳಿದ್ರೆ, ನೀರಿನಂಶ ನಮ್ಮ ಬಾಡಿಯಲ್ಲೂ ಕೂಡ ಸ್ಟೋರೇಜ್ ಆಗುತ್ತೆ. ನೀವು ಡೈರೆಕ್ಟಾಗಿ ವಾಟರನ್ನು ರಿಸೀವ್ ಮಾಡೋದಕ್ಕಿಂತ ಕನ್ಸೀವ್ ಆಗಿರೋರಾಗಿರ್ಬೋದು ಅಥವಾ ಡಿಹೈಡ್ರೇಷನ್ಸ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಕಾಯಿಲೆ, ಎಸ್ಪೆಷಲಿ ಶುಗರ್ ಆಗಿರ್ಬೋದು ಅಥವಾ ಇನ್ಯಾವುದೇ ಟ್ಯಾಬ್ಲೆಟ್ಸ್ಗಳನ್ನ ತೊಗೊತಾ ಇದ್ದರೆ, ಥೈರಾಯ್ಡು ಆ ಥರದವರು ನೀವೇನು ಮಾಡಿ, ಸ್ವಲ್ಪ ತರಕಾರಿಯಲ್ಲಿ ಕೂಡ ನೀರಿನಂಶ ಇರುತ್ತೆ, ಅದ್ರ ಜೊತೆಗೆ ಫ್ರೂಟ್ಸಲ್ಲಿ ವಾಟರ್ ಕಂಟೆಂಟ್ ಇರುತ್ತೆ. ಅಂಥದ್ದನ್ನು ತಗೊಂಡಾಗ ನಮ್ಮ ಬಾಡಿಯಲ್ಲಿ ನೀರಿನ ಅಂಶ ಅತಿ ಹೆಚ್ಚಾಗಿರುತ್ತೆ. ಅದ್ರ ಜೊತೆಗೂ ಕೂಡ ನಮ್ಗೆ ಇನ್ನೊಂದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನಮ್ಮ ಬ್ಲಡ್ ಇನ್ಕ್ರೀಸ್ಗೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ, ತುಂಬ ಜನ ಮುಕ್ತವಾಗಿ ಇಡ್ತಾರೆ, ನನಗೆ ಮೋಷನ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ. ಸೊ ಆ ಥರದ ಸಮಸ್ಯೆಗಳಿಗೆ ಈ ಥರ ನಾರಿನಂಶ ಇರುವಂಥ ತರಕಾರಿಗಳನ್ನ ಅತಿ ಹೆಚ್ಚಾಗಿ ಬಳಸೋದ್ರಿಂದ ಇದರಿಂದ ಗುಣಮುಖವಾಗಬಹುದು ನಾವು. ಅದಾದಮೇಲೆ ನೋಡಿ, ನಾವು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀವಿ. ಬಾಕ್ಸ್ ಟೈಪ್ ಇದನ್ನು ಕಟ್ ಮಾಡ್ತಾ ಇಲ್ಲ, ಜಸ್ಟ್ ಸಿಂಪಲ್ಲಾಗಿ ಉದ್ದುದಕ್ಕೆ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀವಿ. ಎರಡಾದರೆ ಸಾಕಾಗುತ್ತೆ, ಒಂದು ಹಾಕ್ಕೊಂಡ್ರೂ ನಡೆಯುತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲವರು ಹೀರೆಕಾಯಿ ಸ್ವೀಟ್ ಬರುತ್ತೆ, ತಿನ್ನೋದಕ್ಕಾಗೋದಿಲ್ಲ, ಆರೋಗ್ಯ ಚೆನ್ನಾಗಿಲ್ಲ ಅಂತ ಅಂದಾಗ ಏನು ಕೊಟ್ಟರು ತಿಂತೀನಪ್ಪ ಅನ್ನೋ ರೇಂಜಿಗೆ ಹೋಗೋಕ್ಕೂ ಮುಂಚೆ ಇವಾಗ ಏನು ಸಿಕ್ಕಿದ್ರು ಅದರಲ್ಲಿ ನಮ್ಮ ಆರೋಗ್ಯ ಕಾಪಾಡ್ಕೊಬೋದು ಅಂತ ಅನಿಸ್ದಾಗ ದಯವಿಟ್ಟು ಅದನ್ನು ಬಳಸಿ, ದಯವಿಟ್ಟು. ಯಾಕೆಂತ ಹೇಳಿದ್ರೆ ತುಂಬ ಜನ ಆರೋಗ್ಯ ಕೆಟ್ಟ ಮೇಲೆ ತಿನ್ನೋದಕ್ಕೆ ಹೋಗ್ತಾರೆ. ಅದಕ್ಕೆ ಮುಂಚಿತವಾಗಲೇ ನೀವು ಬಳಸುವಂಥ ಊಟ ಮಾಡುವಂಥ ರೀತಿಯಲ್ಲಿ ಅತಿ ಹೆಚ್ಚಾಗಿ ಸೊಪ್ಪುಗಳನ್ನ ಬಳಸಿ, ಅತಿ ಹೆಚ್ಚಾಗಿ ತರಕಾರಿಗಳನ್ನ ಬಳಸಿ. ನೀವೇನು ಯೂಸ್ ಮಾಡ್ತಿರೋ ರೈಸ್ ಅಥವಾ ಅನ್ನ ಅಂತ ಏನು ಬಳಸ್ತಿರೋ ಅದನ್ನು ಕ್ವಾಂಟಿಟಿನ ಕಮ್ಮಿ ಮಾಡಿ ಎರಡು ಥರ ಅಥವಾ ಅಟ್ಲೀಸ್ಟ್ ಒಂದು ಥರ ಪಲ್ಯನಾದರೂ ನೀವು ಊಟದಲ್ಲಿ ಬಳಸ್ಕೊಳ್ಳಿ. ಆವಾಗ ವಾಟರ್ ಕಂಟೆಂಟ್ ನಮ್ಮ ಬಾಡಿಗೆ ಸೇರಿಕೊಂಡಾಗ ನಾವು ಇನ್ನೂ ಕೂಡ ಏನು ರೋಗಗಳನ್ನ ಬರೋದಕ್ಕೆ ಮುಂಚೆ ಪ್ರಿಕಾಷನ್ಸ್ಗಳನ್ನ ತಕ್ಕೊಂಡಂಗಾಗತ್ತೆ. ಸೊ ಇಲ್ಲಿ ಟೊಮೊಟೊ ಆಗಿರ್ಬೋದು, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹೀರೆಕಾಯಿ ಎಲ್ಲನೂ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಎಣ್ಣೆನ ಕಾಯಕ್ಕೆ ಇಡ್ತಾಯಿದ್ದೀವಿ. ಮೊದಲು ಸಾಸಿವೆನ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಸಾಸಿವೆ ಸ್ವಲ್ಪ ಹಾಕ್ಕೊಂಡು ಅದಾದಮೇಲೆ ಕಡಲೆಬೇಳೆನ ಹಾಕ್ತಾಯಿದ್ದೀವಿ. ಅದಾದಮೇಲೆ ಜೀರಿಗೆನ ಹಾಕಿ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊತಾ ಇದ್ದಾರೆ. ಈ ವಿಡಿಯೋದಲ್ಲಿರುವಂಥದ್ದು ನನ್ನ ಸಿಸ್ಟರು, ನಮ್ಮ ಅಕ್ಕ. ನಾನು ಅಮ್ಮನ ಮನೆಗೆ ಹೋದಾಗ ಈ ಒಂದು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದಾಳೆ. ಹಸಿರು ಮೆಣಸಿನ್ಕಾಯಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಈ ಈರುಳ್ಳಿನ ಹಾಕಬೇಕಾದ್ರೆ ನೀವು ಇನ್ನೊಂದು ಮಾಡಬೇಕಾಗಿರೋದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಅದು ಬೇಗ ನೀಟಾಗಿ ಬೇಯುತ್ತೆ. ಅದ್ರ ಜೊತೆಗೆ ಈರುಳ್ಳಿ ಸ್ವೀಟ್ನೆಸ್ನ ಬಿಡೋದಿಲ್ಲ. ಅದು ಉಪ್ಪನ್ನ ರಿಸೀವ್ ಮಾಡ್ಕೊಳ್ಳೋದ್ರಿಂದ ಅದು ಬೇಗ ಸಾಫ್ಟ್ ಆಗುತ್ತೆ, ಬೇಗ ಬೇಯುತ್ತೆ. ಅದ್ರ ಜೊತೆಗೆ ಹೀರೆಕಾಯಿ ಸ್ವೀಟಿದ್ದು ಈರುಳ್ಳಿನೂ ಸ್ವೀಟ್ ಇದ್ದಾಗ ಕಾಂಬಿನೇಷನ್ ತುಂಬ ಸ್ವೀಟಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೇ ಈರುಳ್ಳಿನ ಫ್ರೈ ಮಾಡಬೇಕಂದ್ರೂ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಂಡು ಅದಾದಮೇಲೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಮತ್ತು ಟೊಮೊಟೊನು ಇದಕ್ಕೆ ಸೇರಿಸ್ತಾ ಇದ್ದೀವಿ. ಅದಕ್ಕೂ ಕೂಡ ಮತ್ತೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ತಾ ಇದ್ದೀವಿ. ಅದು ಕೂಡ ಟೊಮೊಟೊದಲ್ಲಿರುವಂಥ ನೀರೆಲ್ಲ ಕಮ್ಮಿ ಆಗೋವರೆಗೂ ನೀವು ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಳ್ಳಿ. ಆವಾಗ ನೀಟಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾವು ಈರುಳ್ಳಿ ಟೊಮೆಟೊ ಹಸಿ ಹಸಿಯಾಗಿತ್ತು ಅಂತ ಹೇಳಿದ್ರೆ ಏನು ಅಷ್ಟಾಗಿ ಟೇಸ್ಟ್ ಬರೋದಿಲ್ಲ. ಸೊ ಅದ್ರ ಜೊತೆಗೆ ಸ್ವಲ್ಪ ಹಿಂಗು ಕೂಡ ಬಳಸ್ತಾ ಇದ್ದೀವಿ.
ಅದು ಆಪ್ಷನಲ್ಲು, ಹಿಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ದಯವಿಟ್ಟು ಪ್ರತಿಯೊಬ್ಬರು ವೀಕ್ಲಿ ಒನ್ಸ್ ಈ ಒಂದು ತರಕಾರಿ ಏನು ಹೀರೆಕಾಯಿ ಪಲ್ಯನ ಮಾಡಿ, ಬೇಳೆ ಸಾಂಬಾರು ಅಥವಾ ಏನೇ ಆಗಲಿ, ಇಲ್ಲ ನಾನು ಸಾಂಬಾರು ಜೊತೆ ಅಥವಾ ಇನ್ನೊಂದು ಜೊತೆ ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಸುಮ್ಮನೆನಾದರೂ ಅದನ್ನು ಕೂತ್ಕೊಂಡು ಟೈಮ್ ಇದ್ದಾಗ ಅಥವಾ ಫ್ರೀಯಾಗಿದ್ದಾಗ ಸ್ವಲ್ಪ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ತಿನ್ಕೊಳ್ಳಿ. ಇದರಲ್ಲಿ ವಾಟರ್ ಕಂಟೆಂಟು, ನಾರಿನಂಶ ಚೆನ್ನಾಗಿದೆ. ಇದು ಬಾಡಿಗೆ ತುಂಬಾ ಹೆಲ್ಪ್ಫುಲ್ಲು ಅಂತ ಹೇಳ್ಬೋದು. ನಿಮಗೆ ನಿಯರೆಸ್ಟ್ ಮಾರ್ಕೆಟಲ್ಲಿ ಇದು ಈ ತರಕಾರಿ ಅವೈಲಬಿಲಿಟಿ ಇರುತ್ತೆ. ಅದಾದಮೇಲೆ ಸ್ವಲ್ಪ ಮತ್ತೆ ಸಾಲ್ಟನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಇದಕ್ಕೆ ಅತಿ ಹೆಚ್ಚಾಗಿ ಸಾಲ್ಟ್ ಹಾಕೋದಕ್ಕೆ ಹೋಗಬೇಡಿ. ಇದು ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ಎಲ್ಲದರಲ್ಲೂ ಒಂದೊಂದು ಚೂರು ಸಾಲ್ಟ್ ಉಪ್ಪು ಇರುತ್ತೆ. ಸೊ ಅದಕ್ಕೆ ಅದಾದಮೇಲೆ ಅದನ್ನು ಕ್ಲೋಸ್ ಮಾಡಿ ಬೇಯೋಕ್ಕೆ ಬಿಟ್ಬಿಡಿ. ನೋಡಿ, ಇದು ಎಷ್ಟು ಸಾಫ್ಟಾಗಿದೆ. ನಾವು ಹಾಕಿದಾಗ ಅದ್ರ ತುಂಬ ಆಗಿತ್ತು, ಈಗ ಏನಾಗ್ತಾಯಿದೆ, ಅದು ಸ್ವಲ್ಪ ಕಮ್ಮಿ ಆಗ್ತಾಯಿದೆ ನೋಡಿ. ಈ ಥರ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಮುಚ್ಚಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಬೇಗ ಆಗುತ್ತೆ. ಸೊ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Do subscribe. Thank you for watching. Thank you, thank you so much.